ಬಾಲೆ ಬಾಲೆ ಮನೆ ಮಲ ಮಲ. ಆ್ಯಕ್ಚುಲಿ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಚೆನ್ನ, you can too good, you can too bad. ನಾವು ನೋಡ್ತಾನೆ ಇದೀವಿ ಸರ್. ಈಗೇನು ಸರ್, ಒಂದು ಒಳ್ಳೇದು ತಗೋತೀವಿ ಸರ್, ಕೆಟ್ಟದ್ದು ತಗೋತೀವಿ, ಪರವಾಗಿಲ್ಲ ಸರ್. ಇವತ್ತು ಅವ್ರದ್ದು ಸರ್, ನಾಳೆ ನಮ್ದಲ್ವ ಸರ್. ಎಲ್ರಿಗೂ ಒಳ್ಳೇದಾಗಲಿ ಅಣ್ಣ. ಅಲ್ಲ ಇಲ್ಲ, ಕೂಡಲೆಲ್ಲ ಮುಡಿ ಕೊಟ್ಟಿದ್ದೀನಿ ನಮ್ಮ ಟಾಟೂನ್ಗೆ. ಹುಚ್ಚಿಜ ಊರಲ್ಲಿ ಕೆಚ್ಚಿ ಬಂಜ ಮೇಲೆ ಬ್ಯಾಗು ಒಯ್ಡಿ ಸೀತನಾಡಿ. ನನ್ನ ಮಗನ್ ಏನು ಗೊತ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಕುಚ್ಚಿಕ್ಕು ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ.
ಸರ್, ಈಗ ದರ್ಶನ್ ಅವರ ಡೈಲಾಗ್ ಕೊಡಿದ್ರಿ, ನೆಗೆಟಿವ್ ಕಮೆಂಟ್ಸು ಬರುತ್ತೆ, ಪಾಸಿಟಿವ್ ಕಮೆಂಟ್ಸ್ ಬರುತ್ತೆ.
ಬ್ಯಾಡ್ ಕಮೆಂಟ್ಸ್ಗಳು ಅವ್ರು ಚೆನ್ನಾಗಿರಲಿ ಸರ್, ಅವ್ರು ಖುಷಿ ಇರಲಿ, ಅವರು ಬೆಳೀಲಿ ಸರ್. ಇದೇ ಪ್ಲೇಸಲ್ಲಿ ಅವ್ರು ಇದ್ದಿದ್ರೆ ಅವ್ರ ತಾಯಿ ಅವ್ರ ಅಕ್ಕನಿಗೆ ಆ ಥರ ಎಲ್ಲ ಹಂಗೆ ಅಂದ್ಬಿಟ್ಟು ಅವ್ರು ಬಿಟ್ಬಿಡ್ತಾರೆ ಸರ್.
ತಾವು ದರ್ಶನ್ ರವರು ಬಿಡುಗಡೆ ಆಗೋ ಒಂದು ಆಗೋವರೆಗೂ ಕೂಡ ನಾನು ಚಪ್ಪಲಿಯನ್ನೇ ಧರಿಸೋದಿಲ್ಲ ಅನ್ನೋ ಒಂದು ಹರಕೆ ಕಟ್ಕೊಂಡಿದ್ದಾರೆ ಅಂತ.
ಹೀಗೆ ಮುಡಿ ಕೊಡ್ತಿದ್ದೀವಿ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ನೂರೊಂದು ಕಾಯಿ ಇಡ್ಗಾಯಿ ಹೊಡಿತಿದ್ದೀವಿ. ಸೊ ಅದಕ್ಕೆ ಚಪ್ಪಲಿ ಧರಿಸೋದಿಲ್ಲ ಸರ್. ನಾನು ವೈಯಕ್ತಿಕವಾಗಿ ನಾನು ಒಂದು ಅಭಿಮಾನದಿಂದ ಮಾಡ್ತಿರೋದು ಸರ್.
ಅಭಿಮಾನಿಗಳೇನು ಹೇಳ್ತಾ ಇದ್ದಾರೆ ಅಂತಂದರೆ, ಅದೇ ಒಂದು ನಂಬರಲ್ಲಿ ಮೂವಿನ ತೆಗಿಬೇಕು ದರ್ಶನ್ ಅವ್ರು ಬಂದು.
ಕೈದಿ ನಂಬರ್ ಸಿಕ್ಸ್ ಒನ್ ಜೀರೋ ಸಿಕ್ಸ್ನ ನಾನೇ ಕೈದಿ ನಂಬರ್, ನನ್ನ ಲಕ್ಕಿ ನಂಬರ್, ನನ್ನ ಗಾಡಿ ನಂಬರ್, ನನ್ನ ಮೊಬೈಲ್ ಕೇಸಲ್ಲಿ ನನ್ನ ನಮ್ಮಪ್ಪ ನಡೆಸೇ ಇಲ್ಲ ಸರ್. ಎತ್ತಿ ಭುಜದ ಮೇಲೆ ಎತ್ಕೊ ಹೋಗಿ ಸಾಕವ್ರೆ ಸರ್. ಅವರು ಅವರು ಎಷ್ಟೋ ಹೆಲ್ಪ್ ಮಾಡೋರೆ ಸರ್. ಅವರು ನನ್ನ ಚರ್ಮ ಸ್ವಲ್ಪ ಚಪ್ಪಲಿ ಮಾಡಿದ್ರು ಲಾಸ್ ಇಲ್ಲ ಸರ್. ನನ್ನ ಫ್ರೆಂಡು ಸುಹಾಸ್ ಸಂದೇಶ್ ಅನ್ನೋನು ಸರ್, ನಾನು ಆಪ್ರೇಷನಲ್ಲಿ ಇದ್ದೀನಿ ಸರ್, ಬಂದು ನೋಡಿದ್ದೀನಿ ಸರ್. ಆ ಫ್ರೆಂಡ್ಶಿಪ್ಗೆ ಅವ್ನು ಬೆಲೆ ಕೊಟ್ಟಿದ್ದೀನಿ ಸರ್. ಸುಹಾಸು ನನ್ನ ಕ್ಲೋಸ್ ಫ್ರೆಂಡು, ನಾನು ಸಾಯೋವರೆಗೂ ಅವ್ನು ನೆನೆಸ್ಕೊತೀನಿ ಸರ್. ಅಂಥ ಫ್ರೆಂಡ್ಶಿಪ್ ಪುಣ್ಯ ಮಾಡಿದ್ದೀನಿ. ಇವತ್ತು ಅವ್ರು ಜೈಲಲ್ಲಿ ಅವ್ರೆ, ಯಾಕೆ ಸರ್ ಹೀರೋಗಳಿಲ್ಲ ಇವತ್ತು? ಅವರ ರಿಜ ನಿಜವಾದ ರಿಯಲ್ ಸೆಲೆಬ್ರಿಟೀಸ್ಗಳು ಅಂದರೆ ಅವರ ಎದೆ ಮೇಲೆ ಹಚ್ಚೆ ಹಾಕ್ಸಿದಾರಲ್ಲ ಸರ್, ಅದು ನಾವುಗಳೇ ಸರ್ ಅವ್ರನ್ನ ಕಾಪಾಡ್ತಿರೋದು.
ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರವರು ಸದ್ಯಕ್ಕೆ ಕೊಲೆಯ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲ್ ಸೇರಿರುವಂಥದ್ದು. ಸದ್ಯಕ್ಕೆ ಜೈಲ್ಗೆ ದರ್ಶನ್ ರವರು ಹೋದರೆ ಒಂದಿಷ್ಟು ಅಭಿಮಾನಿಗಳು ಅವರ ಒಂದು ನೆನಪಿನಲ್ಲಿ ನೋವಿನಲ್ಲಿ ಇರುವಂಥದ್ದು. ಸದ್ಯಕ್ಕೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ರೀತಿ ಪಾಪ್ಯುಲರ್ ಆಗ್ತಿರುವಂತಹ ಒಬ್ಬರು ಅಭಿಮಾನಿ ಇದ್ದಾರೆ. ಅವರು ಸದ್ಯಕ್ಕೆ ಒಂದಿಷ್ಟು ಹರಕೆಯನ್ನು ಕೂಡ ಹೊತ್ಕೊಂಡಿದ್ದಾರೆ. ಏನು ದರ್ಶನ್ ರವರು ಬಿಡುಗಡೆ ಆಗುವವರೆಗೂ ಕೂಡ ನಾನು ಚಪ್ಪಲಿಯನ್ನೇ ಧರಿಸೋದಿಲ್ಲ ಅನ್ನೋ ಒಂದು ಹರಕೆಯನ್ನು ಕೂಡ ತಿರುಪತಿ ತಿಮ್ಮಪ್ಪನಿಗೆ ಒಂದು ಹರಕೆಯನ್ನು ಕಟ್ಕೊಂಡಿರುವಂಥದ್ದು. ಸದ್ಯಕ್ಕೆ ಇವ್ರನ್ನ ಜೂನಿಯರ್ ಡಿ ಬಾಸ್ ಅಂದರೆ ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ವೈರಲ್ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ನಾನು ಒಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ನಮಸ್ಕಾರ ಸರ್.
ನಮಸ್ಕಾರ
ದರ್ಶನ್ ರವರು ಕೊಲೆಯ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. ಸಾಕಷ್ಟು ನಿಮ್ಮಂತಹ ಅಭಿಮಾನಿಗಳು ಸಾಕಷ್ಟು ನೋವಿದೆ ಸರ್. ತಮಗೆ ಒಬ್ಬ ಅಭಿಮಾನಿಯಾಗಿ ಎಷ್ಟು ನೋವಿದೆ ಸರ್?
ಸರ್ ನೋವು ಅಂತಂದರೆ ಸರ್ ಹೇಳ್ಕೊಳ್ಳೋದು ಆಗಷ್ಟು ಅದು ನೋವಿದೆ ಸರ್. ಅದು ನಮ್ಮ ಮನಸ್ಸಲ್ಲೇ ಇಟ್ಕೋಬೇಕು ಸರ್ ಅಭಿಮಾನ ಅನ್ನೋದು. ಬಟ್ ಅದನ್ನು ಮಿತಿ ಮೀರಿ ಅವ್ರಿಗೆ ಏನೇನು ಹರಕೆ ಕಟ್ಕೋಬೇಕು ಸರ್ ಅದನ್ನೆಲ್ಲ ಮಾಡಿದ್ದೀವಿ. ಆದಷ್ಟು ಬೇಗ ಬರಲಿ ಸರ್ ಅವರು, ಅವ್ರಿಗೆ ಬೇಗ ಒಂದು ಒಳ್ಳೆ ನ್ಯಾಯ ಸಿಗಬೇಕು. ಅದಕ್ಕಿಂತ ಹೆಚ್ಚಾಗಿ ಅವ್ರಿಗೂ ಒಳ್ಳೆ ರೇಣುಕಾಸ್ವಾಮಿ ಅವರ ವೈಫ್ಗೂ ಅವ್ರಿಗೂ ಒಂದು ಏನಾದರೂ ಮಾಡಬೇಕು ಸರ್ ಅವ್ರಿಗೆ ಒಳ್ಳೆ ರೀತೀಲಿ. ಸೊ ಅವ್ರಿಗೂ ನ್ಯಾಯ ಸಿಕ್ಕಲಿ ಸರ್, ಇಬ್ರಿಗೂ ತೊಂದರೆ ಆಗೋದು ಬೇಡ. ಆಗಿರೋ ತಪ್ಪಿಗೆ ಅವರು ಕ್ಷಮೆ ಕೇಳೇ ಕೇಳ್ತಾರೆ ಸರ್. ಯಾಕಂದರೆ ಆ ಕ್ಷಮೆಗೆ ನಾವು ಯಾವತ್ತಿದ್ರೂ ಅದು ತಪ್ಪು ತಪ್ಪೇ ಸರ್. ಯಾರಾದರೂ ನಾನಾದರೂ ಮಾಡಲಿ ಸರ್, ನೀವಾದರೂ ಮಾಡಲಿ ಸರ್, ತಪ್ಪು ತಪ್ಪು ಸರ್. ಕಾನೂನುಬದ್ಧವಾಗಿ ನ್ಯಾಯ ಏನು ಕೋರ್ಟಲ್ಲಿ ತೀರ್ಮಾನ ಮಾಡುತ್ತೆ ಅದರಂತೆ ನಡೀಲಿ ಸರ್.
ಈಗ ದರ್ಶನ್ ಅವರ ಮೇಲೆ ತಮಗೆ ಎಷ್ಟು ಅಭಿಮಾನ ಇದೆ ಸರ್ ಮೊದಲಿಗೆ?
ಸರ್ ಅಭಿಮಾನ ಅಂತ ಹೇಳೋದಕ್ಕಿಂತ ಪಿಕ್ಚರು ಬುಲ್ಬುಲ್ಲು, ಸಾರಥಿ, ಸುಮಾರು ಫಿಲಮ್ಸ್ ಎಲ್ಲ ನಾವು ಥಿಯೇಟ್ರಲ್ಲಿ ಚಿಕ್ಕದ್ರಿಂದನೂ ನೋಡ್ಕೊ ಬಂದಿದ್ದೀವಿ ಸರ್. ಹತ್ರದಿಂದ ನೋಡಿದ್ದೀವಿ ಅಂತಂದರೆ ಸರ್ ಫಸ್ಟ್ ಟೈಮು ಸಾರಥಿ ಬಂದಾಗ ನಾವು ಫಿಫ್ತ್ ಸ್ಟ್ಯಾಂಡರ್ಡ್ ಏನೋ ಇದ್ವಿ. ಆವಾಗ ದೂರದಲ್ಲಿ ಕೈ ಕೊಡೋಕ್ಕಾಗಲಿಲ್ಲ, ಎಷ್ಟೋ ದೂರದಲ್ಲಿ ನೋಡಿ ಕಟ್.
ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೋ ತಾವು ದರ್ಶನ್ ರವರು ಬಿಡುಗಡೆ ಆಗೋ ಒಂದು ಆಗೋವರೆಗೂ ಕೂಡ ನಾನು ಚಪ್ಪಲಿಯನ್ನೇ ಧರಿಸೋದಿಲ್ಲ ಅನ್ನೋ ಒಂದು ಹರಕೆ ಕಟ್ಕೊಂಡಿದ್ದಾರೆ ಅಂತ ಒಂದು ವಿಷಯ ಕೇಳ್ಪಟ್ಟು, ಏನು ಸರ್ ಅದು?
ಹೌದು ಸರ್, ಯಾಕಂದರೆ ನಾನು ಮಾಡಬೇಕು ಅಂತ ಅನಿಸ್ತು ನಮ್ಮ ಮನಸ್ಸಲ್ಲಿ. ಸೊ ಅದನ್ನ ದೇವ್ರಿಗೆ ಮುಡಿ ಕೊಡ್ತಿದ್ದೀವಿ, ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ನೂರೊಂದು ಕಾಯಿ ಇಡ್ಗಾಯಿ ಹೊಡಿತಿದ್ದೀವಿ. ಸೊ ಅದಕ್ಕೆ ಚಪ್ಪಲಿ ಧರಿಸೋದಿಲ್ಲ ಸರ್. ನಾನು ವೈಯಕ್ತಿಕವಾಗಿ ನಾನು ಒಂದು ಅಭಿಮಾನದಿಂದ ಮಾಡ್ತಿರೋದು ಸರ್. ಯಾವುದೇ ಒಂದು ಸ್ಕೋಪ್ಗಾಗಲಿ ಬಿಲ್ಡಪ್ಗಾಗಲಿ ಜನ ನೋಡ್ತಾರೆ ಅನ್ನೋದಕ್ಕಾಗಲಿ ನಾನು ವೈರಲ್ ಮಾಡಿರೋದಲ್ಲ. ಒಂದು ಅಭಿಮಾನಕ್ಕಿಂತ ಹೆಚ್ಚಾಗಿ ನಾನು ಅವ್ರನ್ನ ಡಿ ಬಾಸ್ನ ಅಷ್ಟು ಹಚ್ಕೊಂಡಿದ್ದೀನಿ. ಅಪ್ಪಟ ಅಭಿಮಾನಿ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ, ಹೆಮ್ಮೆಯಾಗಿ ಇಷ್ಟಪಡ್ತೀನಿ ಸರ್.
ದರ್ಶನ್ ರವರ ಮೀಟ್ ಮಾಡಿದಂಥ ಸಂದರ್ಭಗಳಲ್ಲಾಗಿರ್ಬೋದು ಅಥವಾ ಅವ್ರ ಜೊತೆ ಒಂದು ಒಡನಾಟ ಇರ್ಬೋದು, ಯಾವ ರೀತಿ ಇತ್ತು? ತಾವೇನಾದ್ರು ಮೀಟ್ ಮಾಡೋದಾಗ ಹೋದಾಗ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ರು ದರ್ಶನ್ ರವರು?
ಸರ್ ತುಂಬ ಕ್ರೌಡ್ ಇತ್ತು ಸರ್. ನಾನು ಎಲ್ಲರಂಗೆ ಅಭಿಮಾನಿ, ವೆಯ್ಟ್ ಮಾಡಿ ಮಾಮೂಲಿ ಸರ್ ಎಲ್ರಿಗೂ ಕೈ ಕೈ ಎತ್ತಿ ವಿಶ್ ಮಾಡೋರು ಸರ್. ಸೆಕೆಂಡ್ ಎಲ್ಲ ಕೊಟ್ಟಿದ್ದೀನಿ ಸರ್, ಅಷ್ಟೇ ಸರ್. ಅಷ್ಟು ಕ್ಲೋಸಾಗಿ ಬಾಂಧವ್ಯ ಏನಿಲ್ಲ ಸರ್. ಒಂದು ಅಭಿಮಾನಿಯಾಗಿ ಸರ್ ದೂರದಿಂದ ಒಂದು ಶೇಕ್ ಹ್ಯಾಂಡ್ ಮಾಡಿದ್ದೀನಿ ಸರ್, ಅದೊಂದು ಖುಷಿ. ಜೊತೆಗೆ ಫೋಟೋ ತೆಗ್ಸಿದ್ದೀನಿ ಸರ್. ಅದೆರಡೇ ನನಗೆ ಅವ್ರದ್ದೊಂದು ಮೆಮೊರೀಸ್ ಇರೋದು ಸರ್.
ಹ್ಮ್ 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 ಈಗ ಒಂದು ಹರಕೆ ಕಟ್ಕೊಬೇಕು ಅಂತಂದ್ರೆ ದೇವ್ರಿಗೆ ಅಂದರೆ ಫ್ಯಾಮಿಲಿಗಳೆಲ್ಲ ಫ್ಯಾಮಿಲಿಗಳಿಗೋಸ್ಕರ ಕಟ್ಕೊಬೋದು, ಅವರ ವೈಯಕ್ತಿಕ ಜೀವನದ ಬಗ್ಗೆ ಕಟ್ಕೊಂಡಿರ್ಬೋದು, ಯಾವ್ದಾದ್ರು ಒಂದು ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತ ದೇವ್ರಿಗೆ ಒಂದು ಮೊರೆ ಹೋಗ್ತಾರೆ, ಒಂದು ಹರಕೆ ಕಟ್ಕೋತಾರೆ. ತಾವು ದರ್ಶನ್ ರವರು ಬಿಡುಗಡೆ ಆಗಲೇಬೇಕು ಈ ಒಂದು ಹಂಬಲದ ಮೇಲೆ ಯಾಕೆ ಹರಕೆ ಕಟ್ಕೊಂಡ್ರಿ ಅನ್ನೋ ಪ್ರಶ್ನೆ.
ಸರ್ ಅವ್ರು ಮಾಡಿರೋ ದಾನ ಧರ್ಮ ಗುಣ, ಕೋವಿಡ್ ಟೈಮಲ್ಲಿ ಎಷ್ಟೋ ಆಕ್ಸಿಜನ್ಸು ಕಿಟ್ಸ್ಗಳೆಲ್ಲ ಕೊಡಿಸಿದ್ರು, ಎಷ್ಟೋ ಜನ ಅಂಗವಿಕಲರಿಗೆ ವೀಲ್ ಚೇರ್ಗಳು, ಮತ್ತು ಎಷ್ಟೋ ಕಿಡ್ನಿ ಸ್ಟೋನು ಕಣ್ಣಿಲ್ದಿರೋರ್ಗೆ ಆಪ್ರೇಷನ್ ಮಾಡಿಸಿದ್ರು. ಮನೆ ಹತ್ರ ಬಂದವ್ರನ್ನೆಲ್ಲ ಅವರು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ಸರ್. ಆ ವ್ಯಕ್ತಿತ್ವ, ಆ ಅದೊಂದು ಗುಣ ಇದೆಯಲ್ಲ ಸರ್, ಅದು ದೊಡ್ಡ ಗುಣ ಸರ್. ಆ ಗುಣಕ್ಕೆ ನಾವು ಅಭಿಮಾನಿಯಾಗಿ ನಮ್ಮಲ್ಲಿ ಏನು ಅನಿಸುತ್ತೆ, ನಮ್ಗೇನು ಮಾಡಬೇಕು ಅನಿಸುತ್ತೆ ಅದನ್ನ ನಾವು ವೈಯಕ್ತಿಕವಾಗಿ ಒಂದು ಸ್ವಾಭಿಮಾನಿಯನ್ನು ಸೈಡ್ಗಿಟ್ಟು ದರ್ಶನ್ ಸರ್ ಅಭಿಮಾನಿಗೆ ನಾವು ಒಂದು ಬೆಲೆ ಕೊಡ್ತಿದ್ದೀವಿ ಸರ್.
ಈಗ ತಾವು ಜೂನಿಯರ್ ಡಿ ಬಾಸ್ ಥರ ಮಾತಾಡ್ತಾರೆ, ಒಂದು ಮಿಮಿಕ್ರಿ ಮಾಡ್ತಾರೆ, ಇದೆಲ್ಲ ಕೇಳ್ಪಟ್ಟ ಸರ್, ಯಾವ ರೀತಿ ಸರ್? ಯಾರ್ಯಾರ್ದು ಮಿಮಿಕ್ರಿ ಮಾಡ್ತೀರಾ ಅಥವಾ ಡಿ ಬಾಸ್ ಒಬ್ಬರದ್ದು ಮಾತ್ರ ಮಿಮಿಕ್ರಿ ಮಾಡ್ತೀರಾ ಏನನ್ನೋದು?
ಸರ್ ಇಲ್ಲ ಸರ್, ಅಂದರೆ ಹುಚ್ಚ ವೆಂಕಟ್ ಅವ್ರದ್ದು, ವಾಟಾಳ್ ನಾಗರಾಜ್ ಸರ್ ಅವ್ರದ್ದು, ಅಂಬರೀಷ್ ಅಣ್ಣಂದು. ಈಗ ನಾನು ಸೂ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಸಣ್ಣ ಪುಟ್ಟ ಸ್ಟೇಜ್ ಮಾಡ್ತಾಯಿದ್ದೆ. ಅದಾದಮೇಲೆ ಆರ್ಕೆಸ್ಟ್ರಾದಲ್ಲಿ ಮಿಮಿಕ್ರಿ ಶಾಮಣ್ಣ ಅಂತ ಒಬ್ಬರು ಪರಿಚಯ ಆದರು ಸರ್. ಗೌತಮ್ ಅನ್ನೋರು, ಬನ್ನೂರವರು ಗೌತಮ್ ಅನ್ನೋರು ಪರಿಚಯ ಮಾಡಿಕೊಟ್ರು. ಆವಾಗಿಂದ ಸಣ್ಣ ಪುಟ್ಟ ಅವ್ರ ಜೊತೆ ಸ್ಟೇಜ್ ಹೋಗಿ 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 ನಾನು ಸ್ವಲ್ಪ ಅವರಿಂದ ಕಲ್ತಿದ್ದೀನಿ ಸರ್, ನೋಡಿದ್ದೀನಿ. ಸೊ ಅವ್ರು ನಮಗೊಂಥರ ಇನ್ಸ್ಪೈರು ಸರ್, ಮಿಮಿಕ್ರಿ ಶ್ಯಾಮಣ್ಣವರು, ನಮ್ಮ ಬ್ರದರ್ಗಿನ್ನ ಹೆಚ್ಚು.
ಈಗ ಈಗ ಜೂನಿಯರ್ ಡಿ ಬಾಸ್ ಆಗಿ ಮಾತಾಡಿದಂಥ ಒಂದು ಮಿಮಿಕ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ವೈರಲ್ ಆಗ್ತಾ ಇದೆ ಸರ್. ಆ ರೀತಿ ಒಂದೇನಾದರೂ ಒಂದು ತುಣುಕು ನಮ್ಮ ಇದಕ್ಕೆ ತೋರಿಸ್ಬೋದಾ ತಾವು ಅಂತ?
ಹಾಂ ಸರ್, ಖಂಡಿತ ಸರ್. ಅದು ಝೂವಲ್ಲಿ ಮಾಡಿರೋದು ಸರ್. ಅದು ಬಾಲೆ ಮನೆ ಬಾಲೆ ಅನ್ನೋದು ಝೂವಲ್ಲಿ ಮಾಡಿರೋ ಮಾತಾಡ್ಸೋದು ಬಾಸು. ಇವ್ರೇನೋ ನಮ್ಮನ್ನ ನೆಗೆಟಿವ್ ಆಗಿ ಕುಡ್ದ್ಬಿಟ್ಟು ಮಾಡವನೆ, ಬೇಕಾ ಬಿಟ್ಟಿಗೆ ಮಾಡವನೆ, ಮೀಡಿಯಾಗಳಿಗೆ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊತವನೆ ಅಂತ ಇವ್ರುಗಳು ಹೂವು ಅಪ್ಪುಗಳನ್ನ ಇಡ್ತಾವ್ರೆ ಸರ್. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಮೀಡಿಯಾ ಅಂದಮೇಲೆ ಅದಕ್ಕೆ ಆದಂಥ ನನ್ನ ತುಂಬ ಹೃದಯದಿಂದ ಒಂದು ಗೌರವ ಕೊಡ್ತೀನಿ. ಸೊ ನಿಮ್ಮ ನಮ್ಮ ಕೆಲೆಗೆ ನೀವು ಬೆಲೆ ಕೊಡ್ತಿದ್ದೀರಾ. ಈ ಜನ ಹೆಂಗೆ ಅಂತಂದರೆ ಸರ್, ಗೆಲ್ಬೇಕಾದ್ರೆ ಜೈ ಅಂತಾರೆ ಸರ್, ಬಿದ್ದಾಗ ಯಾರೂ ಬರಲ್ಲ. ಈಗ ಅದೇ ಅಷ್ಟು ಸೆಲೆಬ್ರಿಟೀಸ್ಗಳಿಗೆ ಪ್ರಮೋಷನ್ ಮಾಡಿಸ್ಕೊಟ್ರು, ಎಷ್ಟು ಹೆಲ್ಪಿಂಗ್ ನೇಚರ್ ಮಾಡಿದ್ರು, ಎಲ್ಲ ಒಂದು ಇವೆಂಟ್ಸ್ಗಳಿಗೂ ಹೋಯ್ತಿದ್ರು. ಇವತ್ತು ಅವ್ರು ಜೈಲಲ್ಲಿ ಅವ್ರೆ, ಯಾಕೆ ಸರ್ ಹೀರೋಗಳಿಲ್ಲ ಇವತ್ತು? ಅವರ ರಿಜ ನಿಜವಾದ ರಿಯಲ್ ಸೆಲೆಬ್ರಿಟೀಸ್ಗಳು ಅಂದರೆ ಅವರ ಎದೆ ಮೇಲೆ ಹಚ್ಚೆ ಹಾಕ್ಸಿದಾರಲ್ಲ ಸರ್, ಅದು ನಾವುಗಳೇ ಸರ್ ಅವ್ರನ್ನ ಕಾಪಾಡ್ತಿರೋದು. ಅಖಿಲ ಕರ್ನಾಟಕದ ಡಿ ಬಾಸ್ ಫ್ಯಾನ್ಸ್ ಅಭಿಮಾನಿ ಏನಿದ್ದೀವಿ ಸರ್, ನಾವುಗಳೇ ಅವ್ರನ್ನ ನಾವು ಇವತ್ತು ಜೈಕಾರ ಆಗಲಿ ಒಂದು ಏನೇ ಇದ್ರೂ ನಾವು ಬಿಟ್ಕೊಡಲ್ಲ ಡಿ ಬಾಸ್ನ ಅನ್ನೋದಕ್ಕೆ ನಾವು ಸ್ಟ್ಯಾಂಡ್ ಅಪ್ ಆಗಿ ನಿಂತಿದ್ದೀವಿ. ಇವತ್ತು ಯಾವ ಸೆಲೆಬ್ರಿಟೀಸ್ಗಳು ಇಲ್ಲ, ಅದೇನಕ್ಕಿಲ್ಲ ಅಂತ ಅದು ಅವ್ರಿಗೆ ಅರ್ಥ ಆಗಬೇಕು ಸೆಲೆಬ್ರಿಟೀಸ್ಗಳಿಗೆ. ಅವ್ರ ಹೆಸ್ರುಗಳು ಹೇಳಲ್ಲ, ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಅಣ್ಣನಿಗೆ ಆದಂಥ ಒಂದು ಪ್ರೀತಿ ಬೆಲೆ ಇದೆ, ಅದನ್ನ ನಾವು ಸಾಯೋವರೆಗೂ ಉಳಿಸ್ಕೊತೀವಿ. Love you boss, Jai D boss ಅನ್ನೋದಕ್ಕೆ ಇಷ್ಟಪಡ್ತೀನಿ.
ಈಗ ದರ್ಶನ್ ರವರ ಥರ ಜೂನಿಯರ್ ದರ್ಶನ್ ಆಗಿ ಅವರ ಒಂದು ಧ್ವನಿಲಿ ಯಾವ ರೀತಿ ಒಂದು ಡೈಲಾಗ್ ಕೊಡಿದ್ರೆ ಯಾವ ರೀತಿ ಇರುತ್ತೆ ಅನ್ನೋದೊಂದು ತಣ್ಣ ಸಣ್ಣದಾಗಿ ಒಂದು ತುಣುಕು ತೋರಿಸಿ ಸರ್.
ಓಕೆ ಸರ್, ಆ್ಯಕ್ಚುಲಿ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಚೆನ್ನ, you can too good, you can too bad. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಯುಸ್ಸು ಆರೋಗ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಣ್ಣ. ನಾವು ನೋಡ್ತಾನೆ ಇದ್ದೀವಿ ಸರ್. ಈಗೇನು ಸರ್, ಒಂದು ಒಳ್ಳೇದು ತಗೋತೀವಿ ಸರ್, ಕೆಟ್ಟದ್ದು ತಗೋತೀವಿ, ಪರವಾಗಿಲ್ಲ ಸರ್. ಇವತ್ತು ಅವ್ರದ್ದು ಸರ್, ನಾಳೆ ನಮ್ದಲ್ವ ಸರ್. ಎಲ್ರಿಗೂ ಒಳ್ಳೇದಾಗಲಿ ಅಣ್ಣ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಚೆನ್ನ. I love you ಚೆನ್ನ. Thank you sir, thank you. ಬಾಲೆ ಬಾಲೆ ಮನೆ ಮಲ ಮಲ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ನನ್ನ ಒಂದು ಕಲೆಗೆ ನೀವು ಇಷ್ಟು ಬೆಲೆ ಕೊಡ್ತಾಯಿದ್ದೀರಾ ಸರ್. ಇನ್ಯಾವುದಾದ್ರೂ ಸಣ್ಣ ಪುಟ್ಟ ಮಿಮಿಕ್ರಿ ನಾನು ಮಾಡ್ತೀನಿ ಸರ್. ಅಂಥ ದೊಡ್ಡ ಆರ್ಟಿಸ್ಟೇ ನಾನಲ್ಲ, ನಾನು ಪುಟ್ಟ ಕಲಾವಿದ ಸರ್. ನಾನೊಂದು ಬಡವ್ರ ಮಗ. ನಮ್ಮ ತಂದೆ ಮಾಜಿ ವೀರ ಯೋಧರು, ಅದ್ರ ಜೊತೆಗೆ S B I bank manager ಆಗಿ ರಿಟೈರ್ಡ್ ಆದರು. ನಮ್ಮ ತಾಯಿ ಹೌಸ್ ವೈಫು, ಅವರು ಮೂವತ್ತು ವರ್ಷದಿಂದ ಶುಗರ್ ಪೇಷಂಟು, ಇನ್ಸುಲಿನ್ ಹಾಕೊಂಡು ಅವರು ಕಾಲು ಆಪ್ರೇಷನ್ ಆಗಿದೆ ಸರ್. ಒಬ್ಬನೇ ಮಗ, ನಮ್ಗೆ ಯಾರೂ ಸಪೋರ್ಟರ್ಸು ಯಾರೂ ಇಲ್ಲ. ಸೊ ಅವರು ಅವ್ರ ಕಷ್ಟ ನನಗೆ ನೋಡೋಕ್ಕಾಯ್ತಿಲ್ಲ. ಏನಾರೋ ಒಂದು ಮಗ ಬೆಳೀತಾನೆ ಮಾಡ್ತಾನೆ ಅನ್ನೋದು ಅವ್ರ ಕ್ಯೂರಿಯಾಸಿಟಿ. ಸೊ ನಮ್ಮ ತಂದೆ ತಾಯಿಗೆ ಫಸ್ಟು, ಅವರು ನಮ್ಮ ತಂದೆ ತಾಯಿಗೆ ಫಸ್ಟು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ ಎಲ್ಲ ತಂದೆ ತಾಯಿ ಥರ. ವರ್ಲ್ಡಲ್ಲೇ ನನ್ನಂಥ ತಂದೆ ತಾಯಿ ಯಾರಿಗೂ ಸಿಕ್ಕೇ ಇಲ್ಲ ಸರ್. ನನಗೆ ನಾನು ಅದೆಷ್ಟು ಪುಣ್ಯ ಮಾಡಿದ್ನೋ, ಒಬ್ಬ ಇಂಡಿಯನ್ ಆರ್ಮಿ, ಒಂದು ಎಕ್ಸ್ ಆರ್ಮಿ. ನಮ್ಮ ತಾಯಿನೂ ಸರ್ ತುಂಬ ಒಳ್ಳೆಯವರು. ಡೈಲಿ ಇಲ್ಲ ಅಂದರೂ ಸರ್ ಒಂದು ಹತ್ತು ಹದಿನೈದು ಫೋನ್ ಮಾಡ್ತಾರೆ ನಮ್ಮ ತಾಯಿ, ಅಷ್ಟು ಕೇರ್ ಮಾಡ್ತಾರೆ ಸರ್. ಆ ತಾಯಿ ಚಾಮುಂಡೇಶ್ವರಿ ಅವರಿಬ್ಬರಿಗೂ ಚೆನ್ನಾಗಿಟ್ಟಿರಲಿ, ಅವರ ಆಶೀರ್ವಾದ ನನ್ನ ಮೇಲಿರಲಿ ಸರ್. ಅವರ
ಸರ್, ಈಗ ಅಭಿಮ ಸಾಕಷ್ಟು ಆರ್ಟಿಸ್ಟ್ಗಳದ್ದು ಮಿಮಿಕ್ರಿ ಮಾಡ್ತೀನಿ ಅಂತ ಹೇಳಿದ್ರಿ. ಸದ್ಯಕ್ಕೆ ಒಂದು ಅಂಬರೀಷ್ ಅವ್ರದ್ದು ಮಾಡ್ತೀನಿ ಅಂತ ಹೇಳಿದ್ರಿ, ಹುಚ್ಚ ವೆಂಕಟೇಶ್ ಅವ್ರು ಮಾಡ್ತೀನಿ ಅಂತ ಹೇಳಿದ್ರಿ, ಯಾವ ರೀತಿ ಮಾಡ್ತೀರಾ ಸರ್ ಈಗ?
ನೋಡಿ ಕುಚಿಕ್ಕು, ನಾವು ಮೈಸೂರಿಗೆ ಬಂದಿದ್ವಿ. Namma T V ಮೈಸೂರವರು ನಮಗೆ ಒಂದು ನ್ಯೂಸ್ ಸುದ್ದಿನ ಮಾಡ್ತಾಯಿದ್ದಾರೆ. ಏಕೆಂದರೆ ನನಗೂ ಹೆಮ್ಮೆ ಇದೆ, ಆ ಚಾನಲ್ಗೊಂದು ಗೌರವ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ ಕುಚಿಕ್ಕು ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಬರ. ಎಲ್ರಿಗೂ ನಮಸ್ಕಾರ. <laughs> ಲೈ, ನಿನಗೇನು ಗೊತ್ತು <laughs> ಕುಚಿಕ್ಕು? ನನ್ನ ಮಗುಂಜ್ ಏನು ಗೊಚ್ಚ ಹುಚ್ಚ ವೆಂಕಟು, ನನ್ನ ಮಗುಂಜು ತಲೆ ಇಲ್ಲ ಕೂದಲೆಲ್ಲ ಮುಡಿ ಕೊಟ್ಟಿದ್ದೀನಿ ನಮ್ಮ ಟಾಟೂನ್ಗೆ. ಹುಚ್ಚಿ ಊರಲ್ಲಿ ಕೆಚ್ಚಿ ಬಂಜ ಮೇಲೆ ಬ್ಯಾಗು ಒಯ್ಡಿ ಸೀತನಾಡಿ. ನನ್ನ ಮಗುನ್ ಏನು ಗೊತ್ತಾ ಹುಚ್ಚ ವೆಂಕಟು, Namma T V Mysuru channel ಅವ್ರಿಗೆ ಒಳ್ಳೇದಾಗಬೇಕು, ನೀವು ನಮಗೆ ಪ್ರೋತ್ಸಾಹ ಸಪೋರ್ಟ್ ನೀಡಿ. ಎಲ್ರಿಗೂ ಬರೋದ ನಮಸ್ಕಾರ. ಹುಚ್ಚ ವೆಂಕಟ್ ನನ್ನ ಮಗುನ್.
ಸರ್, ಈಗ ದರ್ಶನ್ ಅವರ ಡೈಲಾಗ್ ಕೊಡಿದ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ವೈರಲ್ ಆಯಿತು. ನೆಗೆಟಿವ್ ಕಮೆಂಟ್ಸು ಬರುತ್ತೆ, ಪಾಸಿಟಿವ್ ಕಮೆಂಟ್ಸು ಬರುತ್ತೆ. ಸೋಷಿಯಲ್ ಮೀಡಿಯಾ ಅಂತಂದ್ರೇ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡನ್ನೂ ಕೂಡ ಅಕ್ಸೆಪ್ಟ್ ಮಾಡಲೇಬೇಕು.
ಎರಡೂ
ತಾವು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ
ಸರ್? ಅಂದರೆ ಒಂದು ಕಡೆ ಒಳ್ಳೇದನ್ಸುತ್ತೆ, ಒಂದು ಕಡೆ ಕೆಟ್ಟದನ್ಸುತ್ತೆ ಸರ್. ಅವರು ಕಮೆಂಟ್ ಮಾಡಿದ್ದಾರೆ ಸರ್, ಎಲ್ಲ ಸರ್ ಮನೆಯವ್ರ ಸುದ್ದಿನೇ ಮಾತಾಡಿದ್ದಾರೆ ಸರ್. ಅದೇ ಅವ್ರ ಪ್ಲೇಸಲ್ಲಿ ನಾವು ಮಾಡಿದ್ದಿದ್ರೆ ನೋವು ಗೊತ್ತಾಗೋದು ಸರ್. ಏನೋ ಮಾಡಿದ್ದಾರೆ ಸರ್, ಇವತ್ತು ಅವ್ರು ಒಳ್ಳೆಯವರಾಗಲಿ ಸರ್. ಇವತ್ತು ಅವ್ರ ಟೈಮು, ನಾಳೆ ನಮ್ಮ ಟೈಮು ಸರ್. ಅದು ಏನು ಮಾಡ್ತಿದ್ದೀವಿ ಅನ್ನೋದು ಅವರು ಯೋಚನೆ ಇಟ್ಕೊಂಡು ಒಂದು ಒಳ್ಳೆ ರೀತಿಲಿ ಮಾಡಿದ್ರೆ ಸರ್ ನಮಗೂ ಖುಷಿ. ಯಾಕೆಂದ್ರೆ ನಾವು ಅಪ್ಪಟ ಕನ್ನಡಿಗರು ಸರ್, ನಮ್ಮನ್ನ ಬೆಳೆಸ್ಬೇಕು ಅವರು. ಬೇರೆ ಲ್ಯಾಂಗ್ವೇಜ್ ಬೇರೆ ಬೈಲಿ ಸರ್ ಅಂತ ಹೊಲ್ಸ್ ಹೊಲ್ಸ್ಗಳು ಇಲ್ದಿರೋ ಮಾತುಗಳೆಲ್ಲ ಆಡಿದ್ರೆ ಸರ್ ನಾವು ಎಷ್ಟು ಸ್ವಾಭಿಮಾನಿ ಗೊತ್ತಾ ಸರ್. ಅಣ್ಣನಿಗೋಸ್ಕರ ನಾವು ಇದನ್ನ ಹೈಡ್ ಮಾಡಿ ವರ್ಲ್ಡಲ್ಲಿ ಇಟ್ಕೊಂಡಿದ್ದೀವಿ ಸರ್. ನಮಗೂ ಅಭಿಮಾನಿಗಳು ಬಳಗ ಅವರೇ ಸರ್. ಬನ್ನೂರು ಆಗ್ಬೋದು, ಮಂಡ್ಯ ಆಗ್ಬೋದು, ಮೈಸೂರು ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಗುಂಡ್ಲುಪೇಟೆ ಆಗ್ಬೋದು, ಶ್ರೀರಂಗಪಟ್ಟಣ ಆಗ್ಬೋದು, ಸುತ್ತಮುತ್ತ ಎಲ್ಲ ಹಳ್ಳಿ ಕಡೆಯಲ್ಲೂ ಸರ್ ನನ್ನದೇ ಆದಂಥ ಬಳಗ ಇದ್ದಾರೆ ಸರ್. ಆ ಬಳಗ ಎಲ್ಲ ನಮ್ಮ ಡಿ ಬಾಸ್ ಫ್ಯಾನ್ಸ್ಗಳೇ. ಅವ್ರಿಗೊಂದು ಮಾತು ಹೇಳಿದ್ರೆ ಸರ್ ಅವ್ರು ನಿಂತ್ಕೋತಾರೆ ಹೋಗಿ. ಇದೆಲ್ಲ ಯಾಕೆ ನಮಗೆ? ನಮ್ಮ ಕೆಲಸನೇ ನಮ್ಗೆ ಹೆಚ್ಚು ಸರ್. ಬೆಳಗ್ಗೆ ಎದ್ವಿ, ನಾವು ಏನು ಮಾಡಿದ್ವಿ, ತಿಂದ್ವಿ, ನಮಗೆ ಅಷ್ಟು ಟೈಮ್ ಇರಲ್ಲ ಸರ್. ಇವತ್ತು ಹನ್ನೊಂದು ನಂಬರ್ ಇಲ್ಲಿಂದ ಬತ್ತೈತೆ ಬ್ಯಾಡ್ ಕಮೆಂಟ್ಸ್ಗಳು. ಅವ್ರು ಚೆನ್ನಾಗಿರಲಿ ಸರ್, ಅವ್ರು ಖುಷಿ ಇರಲಿ, ಅವರು ಬೆಳೀಲಿ ಸರ್, ಅವ್ರಿಗೆ ನಾವು ಪ್ರೋತ್ಸಾಹ ತುಂಬ್ತೀವಿ. ಇವತ್ತು ನಮ್ಮ ಟೈಮು, ನಾಳೆಗೆ ಅವ್ರ ಟೈಮು ಸರ್. ಕಾದು ಕಾದು ನೋಡಿ ನಾವು ಟೈಮ್ನ ನಾನೇ ಉತ್ತರ ಹೇಳ್ತೀನಿ.
ಅಂಥವ್ರಿಗೆ ಏನು ಹೇಳ್ತೀರಿ?
ಈಗ ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ನನಗೆ ಇಷ್ಟ ಇಲ್ಲ. ನನಗೆ ನಿಮ್ಮ ಒಂದು ಅಭಿಮಾನದಿಂದ ನೀವೇನು ಕೇಳ್ತಿದ್ರೆ ಅಷ್ಟು ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದರೆ ಸರ್ ನಾವು ದೇವ್ರ ಫೋಟೋ ನೋಡ್ತೀವಿ, ನಮ್ಮ ತಾಯಿ ಫೋಟೋ ನೋಡ್ತೀವಿ, ನಮ್ಮ ಕೆಲಸ ಏನೋ ಸರ್ ಅಷ್ಟು ಮಾಡ್ಕೊಂಡಿರ್ತೀವಿ. ಅಂಥದ್ರಲ್ಲಿ ಇವ್ರು ಹಂಗೆ ಕೆಲಸ ಮಾಡ್ಕೊಂಡಿದ್ರೆ ಸರ್ ಅವ್ರಿಗೆ ಒಳ್ಳೇದು ತಾನೇ. ಸುಮ್ಮನೆ ಇಲ್ದಿರೋ ಅಪ್ಪೆ ಹೂವು ಅದು ಎಲ್ಲ ಹಾಕಿದ್ರೆ ಸರ್, ಇದೇ ಪ್ಲೇಸಲ್ಲಿ ಅವ್ರು ಇದ್ದಿದ್ರೆ ಅವ್ರ ತಾಯಿ ಅವ್ರ ಅಕ್ಕನಿಗೆ ಆ ಥರ ಎಲ್ಲ ಹಂಗೆ ಅಂದ್ಬಿಟ್ರೆ ಅವ್ರು ಬಿಟ್ಬಿಡ್ತಾರೆ ಸರ್. ಅವ್ರು ಯೋಚನೆ ಮಾಡಬೇಕು ಸರ್. ದಯವಿಟ್ಟು ಇದಕ್ಕೊಂದು ಕ್ಷಮೆ ಇರಲಿ. ಕಲೆಗೆ ಫಸ್ಟು ಬೆಲೆ ಕೊಡೋದನ್ನ ತಿಳ್ಕೊಳ್ಳಿ.
ಅನ್ಎಜುಕೇಟೆಡ್ ಆಗ್ಬೋದು, ಎಜುಕೇಟರ್ಸ್ಗಳಾಗ್ಬೋದು. ಹ್ಞೂ ಬೇರೆ ಟೈಮಲ್ಲೆಲ್ಲ ನಿಮ್ಗೆ ಯಾವ ರೋಡಲ್ಲಿ ಹೆಂಗೆ ಹೋಗ್ಬೇಕು ಅನ್ನೋದು ಗೊತ್ತು. ಈ ಥರ ಹಿಂಗೆಲ್ಲ ಟೈಮ್ ಪಾಸ್ ಮಾಡ್ಕೊಂಡು ನೀವು ಫ್ರೀಯಾಗಿ ಹಿಂಗೆಲ್ಲ ಮಾಡ್ಬೋದು ಅಂತಂದರೆ ನಮ್ಗೆ ಯಾರು ಅಭಿಮಾನಿಗಳಿಲ್ವಾ? ನಮ್ಮನ್ನ ಯಾರನ್ನೂ ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ ಸರ್. ನಮ್ಮ ಹುಡುಗ್ರು ನಾನು ನಾಲ್ಕು ಜನ ಸಂಪಾದನೆ ಮಾಡಿದ್ದೀನಿ ನಮ್ಮೂರಲ್ಲಿ. ನಾವು ಹಳ್ಳಿ ಪ್ರತಿಭೆಗಳು, ನೀವು ಬೆಳೆಸಿ, ನಿಮ್ಮ ಸಹಕಾರ ನಮ್ಮ ಮೇಲಿರಲಿ, ನಮ್ಮ ಸಹಕಾರ ನಿಮ್ಮ ಮೇಲಿರುತ್ತೆ. ಅಪ್ಪಟಿಗ ಕನ್ನಡಿಗರು ನಾವು, ನಾವೆಲ್ಲ ಒಂದಾಗಿರಬೇಕು. ಏನಕ್ಕೆ ನೀವು ಅದೆಲ್ಲ ಅಮ್ಮನ ಸುದ್ದಿ, ತಂಗಿ ಸುದ್ದಿ ಅವೆಲ್ಲ ಮಾಡೋದು ಸರ್? ಇದು ತಪ್ಪು ಸರ್, ಇದು ದಯವಿಟ್ಟು ತುಂಬ ಬೇಜಾರಾಗಿದೆ. ಅವ್ರು ಖುಷಿ ಇದ್ದರೆ ಇನ್ನೂ ಕಮೆಂಟ್ಸ್ ಎಷ್ಟಾರ ಸಾವಿರ ಅಲ್ದಾರ ಲಕ್ಷ ಮಾಡಲಿ ಸರ್. ಅದು ಬೆಳಗ್ಗೆ ಎದ್ದೇಳ್ತೀವ ಸರ್, ಬೆಳಗ್ಗೆ ಎದ್ದು ನಮ್ಮ ಕೆಲಸ ಏನು, ನಾವೇನು ಯಾವ ಕಡೆಗೆ ಹೋಗ್ಬೇಕು, ಏನು ತಿನ್ನಬೇಕು, ಏನೇನು ತಿನ್ನಬಾರ್ದು, ಅದು ನಮ್ಮ ಖುಷಿ ಅಲ್ವಾ ಸರ್? ಅವ್ರಿಗೇನು ಸರ್, ಅವ್ರಿಗೇನಾದರೂ ನಾವು ತೊಂದರೆ ಮಾಡಿದ್ದೀವ ಸರ್? ಅವ್ರಿಗೇನಾದರೂ ಬೋದಿದ್ದೀವ ಸರ್? ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಚೆನ್ನಾಗಿರಲಿ, ಅವ್ರು ಬೆಳೀಲಿ, ಆ ತಾಯಿ ಚಾಮುಂಡೇಶ್ವರಿ ಅವ್ರನ್ನೂ ಬೆಳೆಸಲಿ ಅಂತ ನಾನು ಮನಸ್ಪೂರ್ವಕ್ಕೆ ಒಂದು ಒಳ್ಳೇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಬೆಳಗ್ಗೆ ಎದ್ದು ನಾನು ಸ್ನಾನಕ್ಕೆ ಹೋದರೆ ಸರ್ ಎಷ್ಟೋ ಉದುರೋಗ್ಬಿಟ್ಟಿದೆ ನೋಡಿ, ಒಂದು ಕೂದಲು ಇಲ್ಲ. ಆ ಥರ ತಲೆ ಕೆಡಿಸ್ಕೊಬಾರ್ದು ಸರ್. ಇವತ್ತಿದ್ದವರು ನಾಳೆ ಇರಲ್ಲ, ಇರೋದೊಂದು ಲೈಫು, ಎಂಜಾಯ್ ಮಾಡಿ, ನಿಮ್ಮ ಫ್ಯಾಮಿಲಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ನಮ್ಮ ದರ್ಶನನ ಬರಲಿ. ಬಂದ ತಕ್ಷಣವೇ ತಾಯಿ ಚಾಮುಂಡೇಶ್ವರಿಗೆ ನೂರ ಒಂದು ಈಡ್ಗಾಯಿ ಹೊಡಿತೀವಿ, ತಿರುಪತಿ ತಿಮ್ಮಪ್ಪನಿಗೆ ಹೋಗಿ ನಾನು ಮುಡಿ ಕೊಡ್ತೀನಿ. ಅವ್ರು ಬಂದ ಮೇಲೆ ನಾನು ಪಾದರಕ್ಷಣೆ ಇದು ಚಪ್ಪಲ್ನ ಹಾಕೋದು. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. Namma T V ಮೈಸೂರಿಗೆ ಏನೇ ಡೌಟ್ಸ್ ಇದ್ದರೆ ಕೇಳ್ಬೋದು
ಅಲ್ಲ ಸರ್, ಈಗ ನಿಮ್ಮ ಮನೆಯಲ್ಲಿ ಹೇಳಿದ್ರಿ, ನಮ್ಮ ಮನೇಲೂ ಕೂಡ ಅಪ್ಪಟ ಅಭಿಮಾನಿಗಳಿದ್ದಾರೆ ದರ್ಶನ್ ಅವ್ರಿಗೆ ಅಂತ ಹೇಳಿದ್ರಿ. ತಮ್ಮ ಪೇರೆಂಟ್ಸ್ಗಳಾಗಿರ್ಬೋದು, ತಮ್ಮ ಒಂದಿಷ್ಟು ಸ್ನೇಹಿತರುಗಳಾಗಿರ್ಬೋದು, ಅವರೆಲ್ಲ ಯಾವ ರೀತಿ ಸರ್ ದರ್ಶನ್ ಅವರು ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಎಷ್ಟು ನೋವಿಗೆ ಒಳಗ ಒಳಗಾಗಿದ್ದಾರೆ ಸರ್ ಅವರು?
ಸರ್. ಅವರು ನೋಡಿದ ತಕ್ಷಣವೇ ಶಾಕಿಂಗ್ ಆದರು, ಅಯ್ಯೋ ಬಿಡು ಇವತ್ತೆಲ್ಲ ಇದು ಟ್ರೋಲು ಮತ್ತು ಏನೋ ಸುದ್ದಿ ಬಂದಿರ್ಬೋದು, ನಮಗೆ ಇನ್ನೂ ನಂಬಿಕೆ ಇಲ್ಲ, ಓಪಿಲ್ಲ ಅಂತಂದರು ಸರ್. ಯಾವಾಗ T V nine, B T V, Power T V ಎಲ್ಲ ಹಾಕೋರು ಸರ್, ಅವ್ರಿಗೆ ಒಂಥರ ಬೇಸರ ಆಯಿತು, ಅಯ್ಯೋ ಈ ಥರ ಆಗಿ ಆಗಬಾರ್ದಾಗಿತ್ತು ಪಾಪ, ಬಿಡು ಏನೋ ತಪ್ಪಾಗೋದಾಗಿದೆ, ಯಾರು ಮಾಡದೇ ಇರೋ ತಪ್ಪು ಮಾಡಿದಾರೆ ನಮ್ಮ ಬಾಸು, ತಪ್ಪಿಗೆ ಕಾನೂನು ತಕ್ಕಾಗೆ ಶಿಕ್ಷೆ ಆಗಲಿ, ಅವ್ರಿಗೆ ಒಂದು ನ್ಯಾಯ ಸಿಕ್ಕಲಿ, ಆದಷ್ಟು ಬೇಗ ಬರಲಿ, ಶೂಟಿಂಗ್ ಮಾಡಲಿ. ಥಿಯೇಟ್ರೆಲ್ಲ ಖಾಲಿ ಹೊಡಿತಾ ಇದೆ ಸರ್. ಕನ್ನಡ ಇಂಡಸ್ಟ್ರಿಗೆ ಏಕೈಕ ವ್ಯಕ್ತಿ, ಅದ್ಭುತ ನಟ ಅಂದರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರೊಬ್ಬರು. ಇವತ್ತಿನ ಟ್ರೆಂಡ್ಗೆ ನಮ್ಮ ಬಜಾರ್ಗೆ ಅವರೇ ಒಬ್ಬರು ಬಾಕ್ಸ್ ಆಫೀಸ್ ಸುಲ್ತಾನ
ಈಗ ಅವರು ಒಂದು ಕೈದಿ ನಂಬರ್ ಏನಿದೆ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದೆ. ಅಭಿಮಾನಿಗಳೇನು ಹೇಳ್ತಾ ಇದ್ದಾರೆ ಅಂತಂದರೆ ಅದೇ ಒಂದು ನಂಬರಲ್ಲಿ ಮೂವಿನ ತೆಗಿಬೇಕು ದರ್ಶನ್ ಅವ್ರು ಬಂದು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸರ್?
ಸರ್. ಅದ್ರ ಬಗ್ಗೆ ಅಂತ ನಾನೇ ಸರ್ ಫಸ್ಟು ನಾನು ಕೈದಿ ನಂಬರ್ ಸಿಕ್ಸ್ ಒನ್ ಜೀರೋ ಸಿಕ್ಸ್ನ ನಾನೇ ಕೈದಿ ನಂಬರ್, ನನ್ನ ಲಕ್ಕಿ ನಂಬರ್, ನನ್ನ ಗಾಡಿ ನಂಬರ್, ನನ್ನ ಮೊಬೈಲ್ ಕೇಸಲ್ಲಿ ನಮ್ಮ ಡೋರ್ ನಂಬರ್ ಆಗ್ಬೋದು, ಎಲ್ಲ ಪ್ರತಿಯೊಂದು ಕಡೆ. ಮತ್ತು ಆರ್ ಟಿ ಒಗೂ ರಿಜಿಸ್ಟ್ರ್ ಮಾಡ್ಸೋಕೆ ಹೋಗಿದೆ, ಅದೇನೋ ವೆಯ್ಟ್ ಮಾಡಿ ಅಂತ ಸ್ವಲ್ಪ ದಿನ ಅಂತ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಬಾಸ್ ಬರಲಿ ಸರ್, ಅವ್ರಿಗೂ ಗೊತ್ತಾಗಲಿ ಅದೇನು ಕಾನ್ಸೆಪ್ಟ್ ಅಂತ. ಪ್ರೊಡ್ಯೂಸರು ಡೈರೆಕ್ಟ್ರುಗಳು ಯಾರು ಬಂದು ಬಾಸಿಗೆ ಮಾಡ್ತಾರೆ ಅವತ್ತಿಗೆ, ಆವತ್ತು ನೀವು ದರ್ಶನ್ ಸರ್ನೇ ಕೇಳಿ, ಅವ್ರ ಬಾಯಲ್ಲಿ ಏನು ಬರ್ತದೆ ಇದ್ರ ತಕ್ಕನಾಗೆ ನೀವು ಮುಂದುವರಿಸಿ ಸರ್.
ಅಂದರೆ ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು ಹುಚ್ಚು ಅಭಿಮಾನಿಗಳಿದ್ದಾರೆ ದರ್ಶನ್ ಅವ್ರಿಗೆ, ಇಷ್ಟೊಂದು ಅಭಿಮಾನ ಒಳ್ಳೇದಲ್ಲ ಅಂತ ಹೇಳ್ತಾರೆ ಸರ್.
ಸರ್ ಒಳ್ಳೇದಲ್ಲ ಅಂತಂದರೆ ಸರ್, ಅವರು ಅಷ್ಟು ಮಾಡಿರೋ ದಾನ ಧರ್ಮದಲ್ಲಿ ಸರ್ ನಾವು ನೇರವಾಗಿ ನೋಡಿದ್ದೀವಿ ಸರ್. ಅವ್ರ ತಂದೆಯವ್ರ ಕಾಲದಿಂದನೂ ಅವ್ರು ಎಷ್ಟು ಶ್ರಮದಿಂದ ಬಂದಿದ್ದಾರೆ. ಅವತ್ತೊಂದು ಗೂಡ್ಸ್ ಗಾಡಿ ಅಂಬಾಸೆಡರ್ ಓಡಿಸ್ಕೊಂಡಿದ್ದ ಒಂದು ವ್ಯಕ್ತಿ, ಏಕೈಕ ವ್ಯಕ್ತಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಡಿ ಬಾಸ್ ಅವರು ಇವತ್ತು ಲ್ಯಾಂಬರ್ಗಿನಿ ತಗೊಳ್ಳೋವರೆಗೂ ಹೋಗಿದ್ದಾರೆ ಅಂದರೆ ಅವ್ರು ಮಾಡಿರೋಂಥ ದಾನ ಧರ್ಮ, ಸ್ಟ್ರಗ್ಲಿಂಗ್ ಮಾಡಿದ್ದಾರೆ ಸರ್. ತುಂಬ ಇಂಡಿಪೆಂಡೆಂಟ್ ಆರ್ಟಿಸ್ಟು. ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ಏನು ಮಾತೇ ಬರ್ತಾಯಿಲ್ಲ. ಆ ಬೇಸರದಲ್ಲೇ ಇವತ್ತುವರೆಗೂ ನಾವು ಬೇಸರದಲ್ಲಿದ್ದೀವಿ. ಅವ್ರು ಬಂದ ತಕ್ಷಣವೇ ಆಗೋ ಖುಷಿನೇ ಬೇರೆ, ಸೆಲೆಬ್ರೇಷನ್ನೇ ಬೇರೆ ಸರ್. ಅವ್ರು ಬರಲಿ, ಡೆವಿಲ್ ಶೂಟಿಂಗ್ ಮಾಡಲಿ, ಅಣ್ಣ ಅವ್ರ ಅಣ್ಣನ ಜೊತೆ ಇರೋರು ಎಲ್ಲರನ್ನೂ ಬೆಳೆಸಿದ್ರು ಸರ್, ಮುಂದೆನೂ ಬೆಳೆಸ್ತಾರೆ ಸರ್. ಅವ್ರು ಏನಕ್ಕೆ ನೋಡೋಕೆ ಹೋಗಿಲ್ಲ ಏನಕ್ಕೆ ಅಂತ ನೀವು ಅವ್ರನ್ನೇ ಪ್ರಶ್ನೆ ಮಾಡಿ ಕೇಳಬೇಕು. ಅವ್ರ ಹೆಸ್ರುಗಳು ಹೇಳಲ್ಲ. ಕನ್ನಡ ಇಂಡಸ್ಟ್ರಿ ನಮಗೆ ಒಂದು ಅವರು ದರ್ಶನ್ ಸರ್ ಕೊಟ್ಟಿರುವಂಥ ಒಂದು ಆಸ್ತಿ, ಆಸ್ತಿಲಿರುವಂಥ ನಾವು ಪುಟ್ಟ ಪುಟ್ಟ ಕಲಾವಿದರು, ನಮ್ಮ ಡಿ ಬಾಸ್ ಅಭಿಮಾನಿಗಳಾದಂಥ celebrities. Sir education P U ತನಕ ಹೋದೆ ಸರ್. ಆಮೇಲೆ ನನಗೆ ಯಾಕೋ ಎಜುಕೇಷನ್ ವಿದ್ಯೆ ಒಂಥರ ನೈವೇದ್ಯ ಥರ ಆಗ್ಬಿಡೋದು. ಸ್ಕೂಲಲ್ಲೆಲ್ಲ ಹೇಳ್ತಾರೋ ಏನೋ ಬರೀ ಮಿಮಿಕ್ರಿ ಮಾಡ್ಕೊಂಡೇ ಇರ್ತೀಯೇನೋ, ನಿನ್ನ ನಿಜ ಮುಂದರಿತೀಯೇನೋ, ಬೆಳಿಬೇಕು ಕಣೋ ಅಂತ ಅವರು ಹಲವಾರು ಸ್ಟೇಜ್ಗಳೆಲ್ಲ ಕೊಡಿಸಿದ್ರು ನಮ್ಮ ಕಾಲೇಜು ಸ್ಕೂಲ್ಗಳಲ್ಲಿ. ಅದಾದಮೇಲೆ ಮಿಲನ್ ಇವೆಂಟ್ಸ್ ಅಂದ್ಬಿಟ್ಟು ನಮ್ಮ ಮಿಮಿಕ್ರಿ ಶ್ಯಾಮ್ ಅವ್ರನ್ನ ಬನ್ನೂರಿಂದ ಗೌತಮನವ್ರು ಪರಿಚಯ ಮಾಡಿಕೊಟ್ರು. ಅವ್ರ ಇವೆಂಟ್ಸಲ್ಲಿ ಸುಮಾರು ದುಡ್ದಿದ್ದೀನಿ ಸರ್, ಊಟ ಎಲ್ಲ ಮಾಡಿದ್ದೀನಿ. ಅವ್ರ ಬಗ್ಗೆ ಮಾತಾಡಬಾರ್ದು, ಅವರಿಂದ ಸುಮಾರು ಕಲ್ತಿದ್ದೀನಿ ಜೀವನದಲ್ಲಿ. ಬಟ್ ಕಷ್ಟ ಸುಖ ಅಂದಾಗ ಫ್ರೆಂಡ್ಸ್ ಯಾರು, ರಿಲೇಷನ್ ಯಾರು, ಯಾರು ಹಾಕ್ತಾರೆ ಯಾರು ಬಿಡ್ತಾರೆ, ಕೊನೆಗೆ ನಮ್ಮ ಅಪ್ಪ ಅಮ್ಮನೇ ಆಗಿರೋದು ಸರ್ ಇವತ್ತುವರೆಗೂ. ಅವರಿಂದನೇ ಈ ದೇಹ ಇಲ್ಲಿ ತನಕ ಬಂದಿರೋದು. ಒಂದು ಜಿಮ್ಮಿಗೆ ಕಳ್ಸೋದಾಗಲಿ, ಓದ್ಸೋದಿಂದ ಹಿಡ್ದು ನಮ್ಮ ತಂದೆ ತಾಯಿ ನನ್ನ ಪ್ರೀತಿಯಿಂದ ಸಾಕಿರೋದು ಸರ್. ಅಷ್ಟು ಕಷ್ಟದಿಂದ ಸಾಕವ್ರೆ ಸರ್. ಅವ್ರಿಗೇನು ಹೇಳಬೇಕು ಅಂತ ನನಗೆ ಮನಸ್ಸಲ್ಲಿ ಬರ್ತಾಯಿಲ್ಲ ಸರ್. ಅವರು ಇಂಥ ಚಾಕ್ಲೇಟ್ ಬೇಕು ಅಂದರೆ, ಒಂದು ಚಾಕ್ಲೇಟ್ ಬೇಕು ಅಂದರೆ ಒಂದು ಡಬ್ಬ ಎತ್ಕೊಬರೋರು. ನನ್ನ ನಮ್ಮ ಅಪ್ಪ ನಡೆಸೇ ಇಲ್ಲ ಸರ್. ಎತ್ತಿ ಭುಜದ ಮೇಲೆ ಎತ್ಕೊ ಹೋಗಿ ಸಾಕವ್ರೆ ಸರ್. ಅವರು ಅವರು ಎಷ್ಟೋ ಎಲ್ಪ್ ಮಾಡೋರು ಸರ್. ಅವರು ನನ್ನ ಚರ್ಮ ಸ್ವಲ್ಪ ಚಪ್ಪಲಿ ಮಾಡಿದ್ರು ಲಾಸ್ ಇಲ್ಲ ಸರ್. ನಮ್ಮ ತಾಯಿನೂ ಅಷ್ಟೇ ಸರ್, ಹಳ್ಳಿ ಪ್ರತಿಭೆ ಸರ್. ಅವರು ಇವತ್ತಿಂದ ಸಂಜೆವರೆಗೂ ಕೇಳ್ತಾರೆ ಸರ್, ಏನು ತಿಂದೆ ಮಗನೇ ಏನು ಅಂತ ಅಷ್ಟು ಕೇರ್ ಮಾಡ್ತಾರೆ ಸರ್. ಅವ್ರಿಗೆ ನಾನು ಯಾವತ್ತೂ ಮೋಸ ಮಾಡಲ್ಲ ಸರ್. ಇವತ್ತು ನಾನು ಬೆಳಿತೀನೋ ಬಿಡ್ತೀನೋ ಸರ್, ಒಂದಲ್ಲ ಒಂದಿನ ಅವ್ರಿಗೆ ಒಂದು ಒಳ್ಳೆ ಹೆಸರು ತಂದು ಕೊಡ್ತೀನಿ ಸರ್, ಒಂದು ಒಳ್ಳೆ ಕೀರ್ತಿ ತಂದು ಕೊಡ್ತೀನಿ ಸರ್. ನನ್ನಿಂದ ಏನೇ ತಪ್ಪಾಗಿದ್ರೆ ಅಪ್ಪ ಅಮ್ಮ ದಯವಿಟ್ಟು ಕ್ಷಮಿಸಿ, ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. ನಾನು ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀನಿ. ನಾನು ನಿಮ್ಮನ್ನ ಯಾವತ್ತೂ ಜೊತೆಲೇ ಮನಸ್ಸಲ್ಲೇ ಇಟ್ಕೊತೀನಿ. ನಮ್ಮ ನಂಬರೆಲ್ಲ ತಕೊ ಹೋಯ್ತಾರೆ ಸರ್. ಸಣ್ಣ ಪುಟ್ಟ ಇವಾಗ ಇವಾಗ ಅಭಿಮಾನಿಗಳು ಬತ್ತವ್ರೆ ಸರ್. ಮುಂಚೆ ಯಾರೂ ಬಂದಿರಲಿಲ್ಲ ಸರ್. ನನ್ನ ಕಷ್ಟ ಅಂದಾಗ ಸರ್, ನನ್ನ ಕಾಲು ಆಪ್ರೇಷನ್ ಆದಾಗ ಯಾರೂ ಬಂದು ನೋಡಿರಲಿಲ್ಲ ಸರ್. ನನ್ನ ಫ್ರೆಂಡು ಸುಹಾಸ್ ಸಂದೇಶ್ ಅನ್ನೋನು ಸರ್, ನಾನು ಆಪ್ರೇಷನಲ್ಲಿ ಇದ್ದೀನಿ ಸರ್, ಬಂದು ನೋಡಿದ್ದೀನಿ ಸರ್. ಆ ಫ್ರೆಂಡ್ಶಿಪ್ಗೆ ಅವ್ನು ಬೆಲೆ ಕೊಟ್ಟಿದ್ದೀನಿ ಸರ್. ಸುಹಾಸು ನನ್ನ ಕ್ಲೋಸ್ ಫ್ರೆಂಡು, ನಾನು ಸಾಯೋವರೆಗೂ ಅವ್ನು ನೆನೆಸ್ಕೊತೀನಿ ಸರ್. ಅಂಥ ಫ್ರೆಂಡ್ಶಿಪ್ ಹಿಡಿಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ.
ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹ್ಮ್ ಮೊದಲು ದರ್ಶನ್ ಅವ್ರಿಗೆ ದರ್ಶನ್ ಅವ್ರಿಗಾಗಿ ಹಂಬಲಿಸ್ತಾ ಇದ್ದೀರಾ?
ಹೌದು ಸರ್, ಅವ್ರ ಪರವಾಗಿ ನಿಂತಿದ್ದೀವಿ ಸರ್ ಇವತ್ತುವರೆಗೂ.
ಹ್ಮ್
ಮಾಡಿದ ಮಾತು ಒಂದೇ ಇರಬೇಕು ಸರ್, ಸಾಯೋವರೆಗೂ ಅವ್ರ ಫ್ಯಾನ್ ಆಗಿರ್ತೀವಿ ಸರ್.
ಹ್ಮ್
ಅವ್ರನ್ನ ಅವ್ರು ಬಂದ ತಕ್ಷಣ ಅವ್ರು ಭೇಟಿ ಮಾಡಬೇಕು ಸರ್, ಅವ್ರನ್ನ ವಿಚಾರಿಸ್ಬೇಕು ಸರ್.
ಹ್ಮ್
ಅವ್ರ ಆರೋಗ್ಯ ಇವಾಗ ಸ್ಥಿತಿ ಸರ್ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಸರ್, ಫುಡ್ ಇನ್ಫೆಕ್ಷನ್ ಥರ ಆಗಿ ಅದು ನಮಗೆ ಭಾಳ ಬೇಸರ ಆಗಿದೆ ಸರ್.
ಹ್ಮ್ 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 ಹ್ಮ್
ಅವ್ರಿಗೆ ಒಳ್ಳೆ ಊಟ ಕೊಡಬೇಕು ಸರ್, ಒಂದು ಒಳ್ಳೆ ಅವ್ರಿಗೆ ನೆಮ್ಮದಿ ಅನ್ನೋದು ಸಿಗಬೇಕು.
ಹ್ಮ್ ಹ್ಮ್
ಆದಷ್ಟು ಬೇಗ ಬರಲಿ ಆ ತಾಯಿ ಚಾಮುಂಡೇಶ್ವರಿ ಅಮ್ಮನವರು. ನಿಮಗೂ ಒಳ್ಳೇದು ಮಾಡಲಿ, ಇಡೀ ಕರ್ನಾಟಕ ಜನತೆಗೂ ಒಳ್ಳೇದು ಮಾಡಲಿ.
ಹ್ಮ್
ನಿಮ್ಮ ಸಹಕಾರ, ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಈ ಪುಟ್ಟ ಕಲಾವಿದನ ಮೇಲೆ ಇರಲಿ ಸರ್.
ಹ್ಮ್
ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಾನು ಯಾರಿಗೂ ಒಂದು ಮೋಸ ಮಾಡಿಲ್ಲ, ತಲೆ ಹಿಡ್ದಿಲ್ಲ, ತಲೆ ಒಡೆದಿಲ್ಲ.
ಹ್ಮ್ ಹ್ಮ್
ನಾನು ಯಾವತ್ತಿದ್ರೂ ನೇರ ನೇರನೇ ಮಾತಾಡೋನು, ಹಿಂದೆ ಒಂದು ಇಟ್ಕೊಂಡು ನಾನು ಯಾವತ್ತೂ ಗುರಿ ಫೇಸ್ ಮಾಡೋನಲ್ಲ.
ಹ್ಮ್
ಮುಂದೆಯಿಂದ ಬಂದರೆ ನಾನು ಮುಂದೆನೇ ಫೇಸ್ ಮಾಡೋದು.
ಹ್ಮ್ ಹ್ಮ್
ಸೊ ಹಂಗಾಗಿ ನನ್ನ ಓನ್ ಓನ್ ಡೈಲಾಗ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಮ್ಮ ತಂದೆ ತಾಯಿಗೆ ಪ್ರೀತಿ ವಿಶ್ವಾಸದಿಂದ ಅದನ್ನ ಭಾಗ್ಯನ ಪುಣ್ಯ ಅಂತಲೇ ಹೇಳ್ಬೋದು.
ಹ್ಮ್
ಇಡೀ ವರ್ಲ್ಡಲ್ಲಿ ಎಷ್ಟೆಷ್ಟೋ ಜನ ನೋಡ್ಬಿಟ್ಟಿದ್ದಾರೆ ಸರ್.
ಹ್ಮ್
ಒಂದು ದಿನಕ್ಕೆ ಐನೂರು ಸಾವಿರ, ಎರಡು ಸಾವಿರ, ಐದು ಸಾವಿರ, ಐವತ್ತು ಸಾವಿರ, ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಅಲ್ಲಿ ತನಕ ಕೊಟ್ಕೊ ಬಂದರು ಸರ್.
ಹ್ಮ್
ಜೀವನ ಏನದಂತ ಏನು ಅಂತ ನಮ್ಮ ತಂದೆ ಹೇಳ್ಕೊಟ್ರು ಸರ್.
ಹ್ಮ್
ದುಡ್ಡಿದ್ದಾಗ ಎಷ್ಟು ನಾವು ಜಿಂದಗಿ ಮಾಡ್ತೀವಿ, ಅದೇ ದುಡ್ಡಿಲ್ದದಾಗ ಎಷ್ಟು ಯಾವ ಥರ ನಾವು ಕೊರಗ್ತೀವಿ ಅನ್ನೋದು ನಮಗೆ ಗೊತ್ತು ಸರ್.
ಹ್ಮ್ ಹ್ಮ್
ನಾವು ಜೈ ಹನುಮಾನ್ ಬೌನ್ಸರಲ್ಲಿ ಕೆಲಸ ಮಾಡ್ತಿದ್ವಿ, ಪ್ರಶಾಂತ್ ಸರ್ ಅಂದ್ಬಿಟ್ಟು ಸಾವಿರ ರೂಪಾಯಿ ಕೊಡೋರು ಸರ್.
ಹ್ಮ್ ಹ್ಮ್
ಅದರಲ್ಲಿ ಕೂಲಿ ಕೆಲಸದಂಗೆ ನಾವು ಮಾಡ್ಕೊ ಹೋಯ್ತಿದ್ವಿ.
ಹ್ಮ್
ಅವ್ರಿಗೂ ಒಳ್ಳೇದಾಗಲಿ ಅನ್ನೋದಕ್ಕೆ ಇಷ್ಟಪಡ್ತೀನಿ ಸರ್. ಅದು ಬಿಟ್ಟರೆ
ಒಟ್ಟಾರೆ ನಿಮ್ಮ ಜೀವನದಲ್ಲೂ ಕೂಡ ದರ್ಶನ್ ರವ್ರು ಯಾವ ರೀತಿ ಸ್ಟ್ರಗಲ್ ಮಾಡಿದ್ರು, ಯಾವ ರೀತಿ ಕಷ್ಟಗಳಿಂದ ಫೇಸ್ ಮಾಡಿದ್ರು, ಆ ಥರ ಮಾಡಿದ್ದೀರಾ?
ಅದನ್ನೆಲ್ಲ ನಾವು ಸರ್ ವೀಕೆಂಡೆಲ್ಲ ನೋಡ್ಕೊ ಬಂದಿದ್ದೀವಿ. ಅವ್ರ ಥರ ಅಲ್ಲ, ಆ ಟ್ರ್ಯಾಕಲ್ಲೇ ದಾರಿಲಿ ನಾವು ಸಣ್ಣದಾಗಿ ನಡ್ಕೊ ಹೋಯ್ತಾಯಿದ್ದೀವಿ.
ಹ್ಮ್ ಹ್ಮ್
ಮುಳ್ಳು ಸಿಕ್ಕಲಿ, ಕಲ್ಲು ಸಿಕ್ಕಲಿ, ಒಳ್ಳೆಯವ್ರು ಸಿಕ್ಕಲಿ, ಕೆಟ್ಟವರು ಸಿಕ್ಕಲಿ, ಒಳ್ಳೆಯವ್ರಿಗೂ ಕೆಟ್ಟದ್ದು ಬಯಸೋಣ ಸರ್ ಇವತ್ತಿನ ಸಮಾಜದಲ್ಲಿ.
ಹ್ಮ್ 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 ಹ್ಮ್
ಅದಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಗಂತ ಆದಮೇಲೆ ನಮ್ಮ ಮೈಸೂರಿಗೆ ಬಂದರೆ ಸರ್, ನಮ್ಮ ಅಶೋಕ್ಪುರಂ ಮದನ್ ಮ್ಯಾಡಿ ಸರ್ ಇದ್ದಾರೆ, ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಂಜೇಶ್ ಅಣ್ಣ ಇದ್ದಾರೆ ಸರ್, ಅವರು ತುಂಬ ಬಾಲ್ಯದಿಂದ ಸಪೋರ್ಟ್ ಮಾಡ್ತಾಯಿದ್ದಾರೆ ಸರ್. ಮದನ್ ಸರ್ನು ಅವ್ರ ಬಗ್ಗೆನೂ ಒಂದು ಒಳ್ಳೆಯ ಅಭಿಮಾನ ಇದೆ. ಅಣ್ಣನಿಗಿನ್ನ ಹೆಚ್ಚಾಗಿ ಆ ಪ್ರೀತಿ ಕೊಟ್ಟಿದ್ದಾರೆ. ಆ ಪ್ರೀತಿ ವಿಶ್ವಾಸ ಉಳಿಸ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ಆ ಅಣ್ಣನಿಗೂ ಒಳ್ಳೇದಾಗಲಿ ಸರ್. ಆ ತಾಯಿ ಚಾಮುಂಡೇಶ್ವರಲ್ಲಿ ಕೇಳ್ಕೊತೀನಿ ಸರ್.
ಓಕೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.